ಅಣ್ಣ, ನನಗೆ ಆಶೀರ್ವಾದ ಮಾಡೋಣ.
ಪ್ರಕಾಶ್, ದೇವರು ನಿನಗೆ ಒಳ್ಳೆಯದು ಮಾಡಲಿ. ಪ್ರಕಾಶ್, ನೀನು ಬೆಂಗಳೂರಿಂದ ಈಗ ತಾನೇ ಬಂದೀಯಾ?
ಹೌದಣ್ಣ, ಬೇಗ ಬರ್ಬೇಕಂತ ತುಂಬಾ ಪ್ರಯತ್ನ ಪಟ್ಟೆ. ವ್ಯಾಪಾರದ ಅಡಚಣೆಯಿಂದಾಗಿ ಬೇಗ ಬರ್ಲಿಕ್ಕಾಗಲಿಲ್ಲ ಅಣ್ಣ. ಆದರೆ ನಿನ್ನ ಸಾಧನೆ ನೀನು ಸಾಧಿಸಿಬಿಟ್ಟೆ ಅಣ್ಣ.
ಏನು ಬಹಳ ಸಂತೋಷ ಇರುವೆಲ್ಲ, ಏನು ವಿಷಯ?
ಅಣ್ಣ, ನಾನು ಕಷ್ಟಪಟ್ಟು ವ್ಯಾಪಾರ ಮಾಡೋ ಉದ್ಯೋಗದಲ್ಲಿ ಹೋದ ವರ್ಷಕ್ಕಿಂತ ಈ ವರ್ಷ ಹೆಚ್ಚಿನ ಆದಾಯ ಗಳಿಸಿಬಿಟ್ಟೆ. ಕನಿಷ್ಠ ಪಕ್ಷ ಈ ವರ್ಷ ಐವತ್ತು ಸಾವಿರ ಲಾಭವಾಗಿದೆ ಅಣ್ಣ. ನಾನು ಏನೇ ಮಾಡಿದರೂ ನಿನ್ನ ಆಶೀರ್ವಾದ ಸದಾ ನಿನ್ನ ಉಪಕಾರ ನೆನೆಸ್ತಾ ಇರ್ತೇನಣ್ಣ.
ಪ್ರಕಾಶ್, ನನ್ನ ಉಪಕಾರ ನೆನೆಸುವಂತ ಮನೋಭಾವನೆ ನಿನ್ನಲ್ಲಿ ಬರಬಾರದು. ನೀನು ಬೇರೆ ಯಾರು ಅಲ್ಲ, ನನ್ನ ಒಡ ಹುಟ್ಟಿದ ತಮ್ಮ. ಎತ್ತವರು ತೀರಿ ಹೋದ ಮೇಲೆ ನೀನು ಬುದ್ಧಿವಂತವನಾಗಲೆಂದು ವಿದ್ಯೆ ಕಲಿಸಿದೆ. ನೀನು ಡಿಗ್ರಿ ಮುಗಿಸಿಕೊಂಡರೂ ನೌಕರಿಯೇ ಪಡೆಯಲಿಲ್ಲ. ಸಣ್ಣ ಪುಟ್ಟ ವ್ಯಾಪಾರ ಮಾಡಲೆಂದು ದವಸ ಧಾನ್ಯ ವ್ಯಾಪಾರಕ್ಕೆ ಹಚ್ಚಿದೆ. ಅದರಲ್ಲಿ ಹೆಚ್ಚಿನ ಬುದ್ಧಿ ಹೋಲಿಸಿ ಹೆಚ್ಚಿನ ಆದಾಯ ಗಳಿಸುತ್ತಾ ಬಂದಿ. ಇದರಲ್ಲಿ ನನ್ನ ಉಪಕಾರ ಏನು ಬಂತು? ಇದು ನಿನ್ನ ಶ್ರಮ. ಆದರೆ ಪ್ರಕಾಶ್, ಸದಾ ನನ್ನನ್ನು ಬಿಟ್ಟು ನೀನು ದೊಡ್ಡ ದೊಡ್ಡ ಶಾರಗಳಲ್ಲಿ ತಿರುಗುತ್ತಿರುವೆ. ಇದು ನನಗೆ ಸರಿ ಕಾಣ್ತಿಲ್ಲ. ಏಕೆಂದರೆ ನಿನ್ನ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಇರಬೇಕು.
ಅಣ್ಣ, ನನ್ನ ಆರೋಗ್ಯದ ಬಗ್ಗೆ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನಾನು ಚೆನ್ನಾಗೇ ಇದ್ದೇನೆ. ವ್ಯಾಪಾರ ಮೇಲೆ ಹತ್ತಾರು ಪಟ್ಟಣಗಳಿಗೆ ತಿರುಗಾಡಬೇಕಾಗುತ್ತದಣ್ಣ. ಅಂದ್ರೇನೆ ಹಣ ಗಳಿಸಬಹುದು. ವಿದ್ಯೆ ಕಲಿತೇನೆಂದು ಮನೆಯಲ್ಲಿ ಕುಳಿತರೆ ತಿನ್ನಲು ತುತ್ತು ಕೂಳು ಸಿಗುವುದಿಲ್ಲ ಈ ಸಮಾಜದಲ್ಲಿ. ಈ ಸಮಾಜದಲ್ಲಿ ನಮಗೆ ಬೆಲೆ ಸಿಗಬೇಕಾದ್ರೆ ನಾವು ಮೊದಲು ಹಣ ಗಳಿಸಬೇಕಣ್ಣ, ಹಣ.
ತಮ್ಮ, ಯಾವತ್ತು ನೀನು ಹಣ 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 ಅಂತ ಬಿತ್ತಿರ್ತೀಯಲ್ಲ, ನಮ್ಮ ಜೀವನಕ್ಕೆ ಹಣ ಮುಖ್ಯವಲ್ಲ. ನಾವು ನಡೆದುಕೊಳ್ಳುವ ನ್ಯಾಯ, ನೀತಿ, ಧರ್ಮ ಇವೆಲ್ಲವೂ ಅದರ ಜೊತೆ ಬಹಳ ಪ್ರಮುಖವಾದವು. ಪ್ರಕಾಶ್, ಮಾತಿನ ಬರದಲ್ಲಿ ಒಂದು ಮಹತ್ವದ ವಿಷಯ ಹೇಳದು ಮರ್ತು ಬಿಟ್ಟಿದೆ ನಿನಗೆ.
ಯಾವುದಣ್ಣ ಮಹತ್ವದ ವಿಷಯ?
ನೋಡು ಪ್ರಕಾಶ್, ನನಗೆ ಬಡತನವಿರಲಿ ಶ್ರೀತನವಿರಲಿ, ನಾವು ಇಬ್ಬರು ನಮ್ಮ ಮನೆಯಲ್ಲಿ ಒಂದು ದ್ರಯ ಎರಡು ಜೀವಿಗಳಾಗಿ ಸುಖದಿಂದ ಸಾಗುತ್ತಾ ಬಂದೆವು. ಮದುವೆಗೆ ಬಂದ ಮಕ್ಕಳು ನಾವಾದರೂ ನಮ್ಮ ಮನೆಯಲ್ಲಿ ಒಂದು ಹೆಣ್ಣಿನ ಕೂಗು ಕೇಳಿರಲಿಲ್ಲ. ಅದಕ್ಕಾಗಿ ನನ್ನ ಮನೆಯಾಗಿ ಬರುವ ಮಹಾಲಕ್ಷ್ಮಿಯನ್ನು, ಅಂದರೆ ನಿನ್ನ ಅತ್ತಿಗೆ, ನಾನು ನಿರ್ಧರಿಸಿಕೊಂಡಿದ್ದೇನೆ.
ಹೌದಾ? ಆಹಾ, ಅಣ್ಣ, ನೀನು ತುಂಬಾ ಕಿಲಾಡಿ ಇದ್ದೀಯ. ಈ ವಿಷಯ ನನಗೆ ತಿಳಿಸಲಾರದೆ ನನ್ನ ಅತ್ತಿಗೆಗಳನ್ನು ನೀನೇ ನಿರ್ಧರಿಸಿಕೊಂಡಿದ್ದೀಯಲ್ಲ.
ಹೌದು ಪ್ರಕಾಶ್, ಅಂತ ಸಮಯ ಒದಗಿ ಬಂತು.
ಅಂದಾಗೆ ನನ್ನ ಅತ್ತಿಗೆಯಾಗಿ ಬರುವ ಆ ಪುಣ್ಯವಂತೆ ಯಾರು ಎಂದು ನಾನು ತಿಳಿಯಬಹುದಲ್ವೇ?
ಓ, ಅವಶ್ಯವಾಗಿ. ಅದಕ್ಕೇನಂತೆ, ನನ್ನ ಬಾಳ ಸಂಗಾತಿಯಾಗಿ ಬರುವ ನಿನ್ನ ಹತ್ಯೆಗೆ ಬೇರೆ ಯಾರೂ ಅಲ್ಲ, ನನ್ನ ಪರಮ ಸ್ನೇಹಿತ ಮುತ್ತಣ್ಣನ ತಂಗಿ ಪದ್ಮ. ಮಾನವಂತರ ಮಗಳು, ಬಡತನದ ಬೇಗುಂದಿಯಲ್ಲಿ ಬೆಳೆದ ಪವಿತ್ರ ಗುಣದವಳು, ಸಂಸ್ಕೃತಿ ಸಂಪ್ರದಾಯ ಅವಳ ಉಸಿರು. ಸೌಂದರ್ಯದಲ್ಲಿ ಒಪ್ಪಾದರೂ ನಮ್ಮ ಮನೆಗೆ ಒಪ್ಪುವ ಮಹಾಲಕ್ಷ್ಮಿ ಅವಳು. ಆ ಹೆಣ್ಣು ನನಗೆ ಸಿಕ್ಕಿದ್ದು ಪುಣ್ಯವೆಂದು ಭಾವಿಸಿಕೊಂಡಿದೆ ತಮ್ಮ.
ಅಣ್ಣ, ಮದುವೆಗೆ ಮುಂಚೆನೆ ಅತ್ತಿಗೆ ಬಗ್ಗೆ ತುಂಬಾ ವರ್ಣನೆ ಮಾಡ್ತಾ ಇದೀಯ ನೀನು. ಮದುವೆ ಆದ್ಮೇಲಂತೂ ನನ್ನ ಮರ್ತಿಯ ಗ್ಯಾರಂಟಿ ನೀನು.
ಇಲ್ಲಪ್ಪ, ನಿನ್ನನ್ನು ಮರೆತರೂ ನಾನು ಮನುಷ್ಯನಲ್ಲ. ನೀನು ನನ್ನ ಹೊಡ ಹುಟ್ಟಿದ ತಮ್ಮ ಕಣು. ನಿನ್ನನ್ನು ಮರೆಯದುಂಟೆ? ನಿನ್ನನ್ನು ಮರೆತಿದರೆ ನನ್ನ ದೇಹದ ಒಂದು ಭಾಗ ಮರೆತಂತೆ. ನನ್ನ ಹೆಂಡತಿಯಾಗಿ ಬರುವ ಹೆಣ್ಣು ಕೂಡ ಬಂಗಾರದ ಗುಣದವಳು. ಅದರ ಸಲುವಾಗಿ ಅವಳಿಂದ ನಾನು ವರದಕ್ಷಿಣೆ ಉಪಕರಣ ವರ ವರದಕ್ಷಿಣೆ ಉಪಕರಣ ಅಂತ ವರದಕ್ಷಿಣೆ ಸಹಿತ ತೆಗೆದುಕೊಂಡಿಲ್ಲ.
ಯಾಕಣ್ಣ, ವರದಕ್ಷಿಣೆ ಕೊಟ್ಟು ಯಾರು ಹೆಣ್ಣು ಕೊಡ್ತಿರ್ಲ್ವೇ ನಿನ್ಗೆ?
ಕೊಡಬಹುದಿತ್ತು, ಆದರೆ ವರದಕ್ಷಿಣೆ ರೂಪದಲ್ಲಿ ಹಣವನ್ನು ತೆಗೆದುಕೊಂಡು ಬಂದ ಹೆಣ್ಣು ಬಡವರ ಮನೆಯಲ್ಲಿ ತಲೆಬಾಗಿ ನಡೆಯದು. ಅದಕ್ಕಾಗಿ ಪ್ರಕಾಶ್, ಮಡದಿನಾಗಿ ಮಾಡಿಕೊಳ್ಳ ಹೆಣ್ಣನ್ನು ಹಣ ಸಂಪತ್ತಿಂದ ಅಳೆಯಬಾರದು, ಶೀಲ ಸಂಪತ್ತಿಂದ ಅಳೆಯಬೇಕು. ಅದಕ್ಕೋಸ್ಕರ ಮಾಡಿಕೊಳ್ಳುವ ಹೆಂಡತಿಯಿಂದ ವರದಕ್ಷಿಣೆ ತೆಗೆದುಕೊಳ್ಳಬಾರದೆಂದು ನಿರ್ಧಾರ ಮಾಡಿದ್ದೇನೆ.
ಅಣ್ಣ, ನೀನ್ ಹೇಳುವ ಮಾತು ಕತೆ ಕಾದಂಬರಿಗಳಲ್ಲಿ ಕವಿಗಳು ಬರೆಯುತ್ತಾರೆ, ಅದು ನಮ್ಮ ಜೀವನದಲ್ಲಿ ಬಳಸಿಕೊಳ್ಬಾರ್ದಣ್ಣ. ವರದಕ್ಷಿಣೆ ರೂಪದಲ್ಲಿ ಬರುವ ವರಮಹಾಲಕ್ಷ್ಮಿಯನ್ನು ಕಾಲಿನಲ್ಲಿ ಒದೆಯಬಾರದು. ಹೆಚ್ಚು ವರದಕ್ಷಿಣೆ ತೆಗೆದುಕೊಂಡು ಮದುವೆ ಮಾಡಿಕೊಂಡ್ರೇನೆ ಈ ಸಮಾಜದಲ್ಲಿ ನಮಗೆ ಗೌರವ ಸಿಗುತ್ತದೆ. ಇದು ನನ್ನ ಅಭಿಪ್ರಾಯ ಅಣ್ಣ.
ಪ್ರಕಾಶ್, ನಿನ್ನ ಅಭಿಪ್ರಾಯ ತಪ್ಪಾಗಿದೆ. ನಾನಂತೂ ಬಡತನದ ಹೆಣ್ಣು ವರದಕ್ಷಿಣೆ ಇಲ್ಲದೆ ಮದುವೆಯಾಗುತ್ತಿದ್ದೇನೆ. ನನ್ನಂತ ನಿನಗೊಂದು ಹೆಣ್ಣು ನೋಡಬೇಕಂತ ವಿಚಾರ ಇದ್ದೇನೆ.
ಅಣ್ಣ, ಆ ತೊಂದರೆ ನೀನು ತೆಗೆದುಕೊಳ್ಳಬೇಡ. ನಾನು ನಾನು
ಇದಕ್ಕೂ ನಿಂದ ಏ ಪ್ರಕಾಶ್,
ಅಣ್ಣ, ನಾನು ಮದುವೆ ಮಾಡಿಕೊಳ್ಳೋ ಹೆಣ್ಣು ನೋಡಿದ್ದೀನಣ್ಣ.
ಹೌದಾ? ನೀನು ನನ್ನಕ್ಕಿಂತ ಡಬಲ್ ಕಿಲಾಡಿ ಅಂದಾಗೆ ನಿನ್ನ ಕೈ ಹಿಡಿದು ಬರುವ ಆ ಭಾಗ್ಯವಂತ ಯಾರಪ್ಪ?
ಅಣ್ಣ, ನಾನು ಮನಸಾರೆ ಮೆಚ್ಚಿರೋ ಹೆಣ್ಣು ಬೇರೆ ಯಾರು ಅಲ್ಲ, ನನ್ನ ಕಾಲೇಜಿನ ಸಹಪಾಠಿ ಶಕುಂತಲ ಅಂತ.
ಶಕುಂತಲ? ಯಾವ ಶಕುಂತಲ? ಇಲ್ಲ ಕಲ್ಲದ ಶಕುಂತಲ, ಇಲ್ಲ ಅವಸರದ ಶಕುಂತಲ, ಇಲ್ಲ ಹುಬ್ಬಳ್ಳಿಯ ಶಕುಂತಲ?
ಅಣ್ಣ, ನೀನ್ ಹೇಳುವ ಶಕುಂತಲರು ನಾಟಕ ನಟಿಯರು. ನಾನು ಮನಸಾರೆ ಮೆಚ್ಚಿರೋ ಶಕುಂತಲ ಸಿಂಧನೂರು ಶಕುಂತಲಣ್ಣ.
ಹೌದೇ, ಪರವಾಗಿಲ್ಲ. ಅವಳ ಬಗ್ಗೆ ನಿನಗೆ ಚೆನ್ನಾಗಿ ಗೊತ್ತಿದೆಯಾ?
ಚೆನ್ನಾಗಿ ಗೊತ್ತು. ಶ್ರೀಮಂತರ ಮನೆತನದ ಹೆಣ್ಣು, ಒಬ್ಬಳೇ ಮಗಳು, ತುಂಬಾ ಸುಂದರವಾಗಿದ್ದಾಳೆ, ವಿದ್ಯಾವಂತಳು ಕೂಡ. ಮೇಲಾಗಿ ಅವಳನ್ನು ನಾನು ಮದುವೆ ಮಾಡಿಕೊಂಡ್ರೆ ಎರಡು ಲಕ್ಷ ರೂಪಾಯಿ ವರದಕ್ಷಿಣೆ ಕೊಡ್ತೇನೆ ಅಂತ ಮಾತು ಕೂಡ ಆಗಿದೆ ಅಣ್ಣ.
ಇದಕ್ಕೆ ನಿನ್ನ ಅಭಿಪ್ರಾಯ ಏನಿದೆ?
ಅಣ್ಣ, ಈಗಾಗಲೇ ನಾನು ಒಪ್ಪಿಕೊಂಡಿದ್ದೇನೆ, ಅವಳೇ ನನ್ನ ಬಾಳ ಸಂಗತಿ ಎಂದು ನಿರ್ಧರಿಸಿಕೊಂಡಿದ್ದೇನೆ.
ಪರವಾಗಿಲ್ಲ, ಸಂಬಂಧ ಬೆಳೆಸುವ ಬಂದ ಮೇಲೆ ಇನ್ನೊಂದು ಸಲ ವಿಚಾರ ಮಾಡೋಣ.
ಅಣ್ಣ, ವಿಚಾರ ಮಾಡುವ ಮಾತು ಮತ್ತೇಕೆ? ಮಾತು ಮುಗಿದೋಗಿದೆ. ಮದುವೆ ಮಾಡಿಕೊಳ್ಳುವವರು ಸಾವಿರ ಸಲ ವಿಚಾರ ಮಾಡ್ಬೇಕೆ?
ಹೌದು ಪ್ರಕಾಶ್, ಒಂದು ಹೆಣ್ಣು ಗಂಡಿನ ಸಂಬಂಧ ಬೆಳೆಸಬೇಕಾದರೆ ಸಾವಿರ ಸಲ ವಿಚಾರ ಮಾಡಲೇಬೇಕು. ಅದಕ್ಕಂತ ಬಲ್ಲವರು ಹೇಳಿದರೆ, ಒಂದು ವಸ್ತು ಕೊಳ್ಳುವಾಗ ಒಂದು ಸಲ, ಮನೆ ಕೊಳ್ಳುವಾಗ ನೂರು ಸಲ, ಸಂಬಂಧ ಬೆಳೆಸುವಾಗ ಸಾವಿರ ಸಲ ವಿಚಾರ ಮಾಡಬೇಕು. ಏಕೆಂದರೆ ಒಂದು ಸಲ ವಿಚಾರ ಮಾಡಿ ಖರೀದಿಸಿದ ವಸ್ತು ಒಂದೇ ಸಲ ಉಪಯೋಗ ಆಗ್ತದೆ. ನೂರು ಸಲ ವಿಚಾರ ಮಾಡಿ ತೆಗೆದುಕೊಂಡ ಮನೆ ಆ ಮನೆಯಲ್ಲಿ ನೂರು ವರ್ಷ ಬದುಕಬೇಕಾಗುತ್ತದೆ. ಇನ್ನೊಂದು ಸಲ ರಕ್ತ ಸಂಬಂಧ ಬೆಳೆಸಿದ ಗಂಡು ಹೆಣ್ಣಿನ ಸಂಬಂಧ ಸಾವಿರ ವರ್ಷವರೆಗೆ ಬೆಳೀತಾ ಇರ್ತದೆ. ಅದಕ್ಕಾಗಿ ಸಂಬಂಧ ಬೆಳೆಸುವಾಗ ಇದರಲ್ಲಿ ನೀನು ಚೆನ್ನಾಗಿ ವಿಚಾರ ಮಾಡಂತ.
ಅಣ್ಣ, ನಾನು ಚೆನ್ನಾಗೇ ವಿಚಾರ ಮಾಡಿದ್ದೇನೆ, ಅವಳೇ ನನ್ನ ಅರ್ಧಾಂಗಿನಿ. ಅಣ್ಣ, ಇದೀಗ ತಾನೇ ಬಂದಿದ್ದೇನೆ, ಹೊಟ್ಟೆ ತುಂಬಾ ಹಸಿದೆ, ಹೋಗೋಣ ಬಾಣ.
ನಡೆಯೋಣ.